ಬರ್ಕೊಂಡ್ಬಿಡ್ತಾರೆ. ಜಾಸ್ತಿ ಲಾಂಗ್ ಆಗ್ಬಿಡ್ತು ಎಂತ ಚಿನ್ನ ಸರ್ ಒಂಚೂರು.
ಎಂದು ಕೇಳು ರಾಘವೇಂದ್ರ, ಮುನ್ನ ಮಾಡಿದ ಪಾಪ ಎಲ್ಲ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ, ನಿನ್ನಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ.
ಅದೇ.
ಗಮನ ಸೆಳೆಯುವ ಮೂಲಕ ಒಂದಷ್ಟು ಯುವ ಪಡೆಯನ್ನು ಕೂಡ ರಂಗಭೂಮಿಗೆ ಆಕರ್ಷಕವಾಗಿ ತರುವಂಥ ಪ್ರಯತ್ನವನ್ನು ಮಾಡುವುದಷ್ಟೇ ಅಲ್ಲ, ರಂಗ ಬೇರೆ ಬೇರೆ ಚಟುವಟಿಕೆಯಲ್ಲಿ ತೊಡಗಿಸಬೇಕು ಅಂತೇಳಿ ಆಸಕ್ತಿಗಳಿರ್ತವೆ. ನಾನಾ ಕಾರಣಕ್ಕಾಗಿ ಅವರಲ್ಲೇ ಸೀಮಿತ ಆಗ್ಬಿಡ್ತವೆ. ಬರೆದ ಬರವಣಿಗೆ ಕೂಡ ಆಚೆಗೆ ಕಳಿಸಲ್ಲ ಎಷ್ಟೋ ಪ್ರಕರಣಗಳಲ್ಲಿ. ಹಾಗಾಗಿ ಇವತ್ತು ಈ ದೃಷ್ಟಿಯಲ್ಲಿ ಒಬ್ಬರು ಗೃಹಿಣಿಯಾಗಿ, ಒಬ್ಬರು ಹೆಣ್ಮಗಳಾಗಿ ಈ ಥರದ ಒಂದು ಪ್ರಯತ್ನವನ್ನು, ಸಾಹಿತ್ಯದ ಪ್ರಯತ್ನವನ್ನು ಆ ಕಾಡು ಕುಸುಮ ಒಂದು ಕೃತಿಯ ಮೂಲಕ ತರಲಿಕ್ಕೆ ದೊಡ್ಡ ಮನಸ್ಸನ್ನು ಮಾಡಿ, ದಿಟ್ಟ ಮನಸ್ಸನ್ನು ಮಾಡಿ ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿರುವಂಥ ಕುಸುಮ ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಶುಭ ಹಾರೈಸ್ತೇನೆ. ಇಲ್ಲಿ ತುಂಬ ಜನ ಎಲ್ಲರೂ ಹೆಣ್ಮಕ್ಳು ಬಂದಿದ್ರಿ, ತಾರಾ ಅವರು ಬಂದಿದ್ದಾರೆ, ಅವರು ಹೋರಾಟಗಾರ್ತಿನೇ ಒಂಥರ, ಅನೇಕ ವೈರುಧ್ಯಗಳ ವಿರುದ್ಧ ಹೆಜ್ಜೆ ಇಟ್ಕೊಂಡು ಬಂದಂಥವ್ರು. ತುಂಬ ಜನರು ಎಲ್ಲರೂ ಇದ್ದಾರೆ. ನಮ್ಮ ಮಹಾಂತೇಶ್ ಇದ್ದಾರೆ, ವಿಷ್ಣು ಸೇನಾಪಡೆ ಕಟ್ಟಿದಂಥವ್ರು. ಎಲ್ಲರೂ ಬಹಳ ಜನರು ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಇದ್ದೀರಿ. ಒಂದು ಸಾಹಿತ್ಯದ ಕೃಷಿ ಎಲ್ರಿಗೂ ಕೂಡ ಬರೋದಿಲ್ಲ. ಅನೇಕ ಸಂದರ್ಭಗಳಲ್ಲಿ ಏನಾದ್ರು ಒಂದು ಘಟನೆ ನೋಡಿದ ತಕ್ಷಣ ನಾವು ಹೇಳಬೇಕು ಅಂತೇಳಿ ಅನಿಸುತ್ತೆ. ಅದಕ್ಕೆ ಹೇಳುವ ಮಾರ್ಗ ಹೇಗೆ, ಪರಿ ಹೇಗೆ ಅನ್ನೋದು ಗೊತ್ತಿರೋದಿಲ್ಲ. ಅನೇಕರ ಮನಸ್ಸಿನಲ್ಲಿ ಅಭಿವ್ಯಕ್ತಿಗಳು, ಭಾವನೆಗಳು ಹುಟ್ಟುತ್ತವೆ. ಆದರೆ ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನುವಂಥ ದಾರಿ ಗೊತ್ತಿರೋದಿಲ್ಲ. ಆ ಕಾರಣಕ್ಕಾಗಿ ಮನಸ್ಸಿನೊಳಗಡೆ ಸುಪ್ತವಾಗಿ ಹುಟ್ಟುವಂಥ ಅನೇಕ ಆಲೋಚನೆಗಳನ್ನು, ವಿಚಾರಗಳನ್ನು ಬೆಳಕಿಗೆ ತರುವಂಥದ್ದು ಒಂದು ಕಲೆಯ ಮೂಲಕ, ಮತ್ತೊಂದು ಬರವಣಿಗೆಯ ಮೂಲಕ, ಇನ್ನೊಂದು ಸಾಹಿತ್ಯದ ಮೂಲಕ, ಇನ್ನೊಂದು ಹಾಡುಗಾರಿಕೆ ಮೂಲಕ, ಈ ಥರದ ನಾನಾ ಪ್ರಕಾರಗಳಿವೆ. ಇವೆಲ್ಲ ಒಂದು ಕ್ರೀಮ್ ಲೇಯರ್.
ಎಲ್ರಿಗೂ ಒಂದೊಂದು ರೀತಿಯ ಪ್ರತಿಭೆ ಇರುತ್ತೆ. ಒಬ್ಬರಿಗೆ ಆಟಗಾರರ ಕ್ರೀಡಾ ಮನಸ್ಸಿದ್ರೆ ಮತ್ತೊಬ್ಬರಿಗೆ ಕವಿ ಹೃದಯ ಇರುತ್ತೆ, ಮತ್ತೊಬ್ಬರಿಗೆ ಒಬ್ಬ ಪತ್ರಕರ್ತನ ಮನಸ್ಸಿದ್ರೆ ಮತ್ತೊಬ್ಬರಿಗೆ ವಕೀಲ ವೃತ್ತಿಯ ಮನಸ್ಸಿರುತ್ತೆ, ವೈದ್ಯರ ವೃತ್ತಿ, ಈ ಥರದ ಅನೇಕ ಪ್ರಕಾರಗಳಿವೆ. ಆದರೆ ನಾವು ಯಾವುದನ್ನು ಆಯ್ಕೆ ಮಾಡ್ಕೋತೀವಿ ಅನ್ನೋದು ನಮಗೆ ಬಹಳ ಮುಖ್ಯ. ಆಯ್ಕೆ ಮಾಡ್ಕೊಂಡ ನಂತರ ಆ ದಾರಿಯಲ್ಲಿ ಸುದೀರ್ಘ ಅವಧಿಗೆ ಪಯಣ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯ. ಅನೇಕ ನಾವು ದಾರಿಯಲ್ಲಿ ಹೋಗುವ ಸಂದರ್ಭದಲ್ಲಿ ರಸ್ತೆ ಹೀಗೆ ಇರುತ್ತೆ ಅಂತೇಳಿ ಊಹೆ ಮಾಡಿ ಹೋಗ್ಲಿಕ್ಕಾಗಲ್ಲ. ಅನೇಕ ಸಂದರ್ಭಗಳಲ್ಲಿ ಎಡರು ತೊಡರುಗಳು ಬರ್ತವೆ, ಹಂಪ್ಸ್ ಬರುತ್ತೆ, ಅಥವಾ ಡೈವರ್ಷನ್ ಬರುತ್ತೆ, ಈ ಥರದ್ದೆಲ್ಲವೂ ಬರ್ತವೆ. ಆದರೆ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡ್ಮೇಲೆ ಅದೆಷ್ಟೇ ಕಷ್ಟ ಆದರೂ ಕೂಡ ಅದೇ ಹಾದಿಯಲ್ಲಿ ಧೃತಿಗೆಡದೆ ಧೈರ್ಯವಾಗಿ ಮುಂದೆ ಹೋದರೆ ಒಂದಲ್ಲ ಒಂದು ದಿನ ಅದಕ್ಕೆ ಫಲಿತಾಂಶ ಇರುತ್ತೆ, ರಿಸಲ್ಟ್ ಇರುತ್ತೆ. ಹಾಗಾಗಿ ಇವತ್ತು ಕಾಡು ಕುಸುಮ ಕವನ ಸಂಕಲನವನ್ನು ಇವತ್ತು ಅವರು ಬರೆದಿರುವಂಥ ಎಲ್ಲ ಕವನಗಳನ್ನು ಒಟ್ಟು ಮಾಡಿ ಒಂದು ಸಂಕಲನವನ್ನು ಸವಿತಾ ಯೋಗೀಶ್ ಅವರು ಇವತ್ತು ಹೊರತಂದಿದ್ದಾರೆ. ಈ ಪ್ರಯತ್ನವನ್ನು ಇಲ್ಲಿಗೆ ಬಿಡಬಾರದು. ಬರವಣಿಗೆ ಎಲ್ಲರಿಗೂ ಸಿದ್ಧಿಸಲ್ಲ. ಬರವಣಿಗೆ ಬಂದ ಮೇಲೆ ಆ ಬರವಣಿಗೆಯಲ್ಲಿ ನಿರಂತರವಾಗಿ ಅದರಲ್ಲಿ ತನ್ಮಯತೆಯಿಂದ ಮುಳುಕೊಂಡ್ರೆ ಬಹುಶಃ ಆ ಹಾದಿಯಲ್ಲಿ ಅವರೂ ಎತ್ತರಕ್ಕೆ ಬೆಳೆಯಲಿಕ್ಕೆ ಸಾಧ್ಯ ಇದೆ. ಅವರ ಮೂಲಕ ಸಾಹಿತ್ಯಕ್ಕೂ ಒಳ್ಳೆ ಕೊಡುಗೆಗಳು ಬರಲಿಕ್ಕೆ ಸಾಧ್ಯ ಇದೆ. ಆ ದೃಷ್ಟಿಯಲ್ಲಿ ಅವರು ಸವಿತಾ ಅವರು ಆ ಮನಸ್ಸನ್ನು ಮಾಡಿ ಮತ್ತೆ ಮುಂದೆ ಹೋಗುವಂಥ ಕೆಲಸವನ್ನು ನಿರಂತರವಾಗಿ ಮಾಡಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೇನೆ. ಕವಿತೆ ಹುಟ್ಟೋದೇ ಸೂಕ್ತ ಸಮಯದಲ್ಲಿ, ಕವಿತೆ ಹುಟ್ಟೋದೇ ಸಂಕಷ್ಟದ ಸಂಘರ್ಷದ ಕಾಲಘಟ್ಟದಲ್ಲೂ ಕೂಡ, ಪ್ರೀತಿಯ ಅಥವಾ ವಿಶ್ವಾಸದ ಅಥವಾ ಎಲ್ಲವ ದ್ವೇಷದ ಆಚೆಗೂ ಕೂಡ ಕವಿತೆಗಳು ಹುಟ್ಟುತ್ತವೆ. ಆದರೆ ಯಾವ ಕವಿತೆಗಳು ಕೂಡ ಎಂಡಾಗುವಂಥದ್ದು ದ್ವೇಷವನ್ನು ಸಾರುವ ಮೂಲಕ ಅಲ್ಲ, ಪ್ರೀತಿಯನ್ನ ಹೇಳುವ ಮೂಲಕ, ಪ್ರೀತಿಯನ್ನ ಈ ಜಗತ್ತಿಗೆ ಉಣಬಡಿಸುವ ಮೂಲಕ ಕವಿತೆಗಳು ಎಂಡಾಗುವಂಥದ್ದನ್ನು ನಾವು ನೋಡಿದ್ದೇವೆ. ಈ ಸಮಾಜದಲ್ಲಿ ಅನೇಕ ಅಸಮಾನತೆಗಳಿವೆ. ಅದಕ್ಕೆ ಪ್ರತಿಕ್ರಿಯಿಸುವಂಥದ್ದು ಕೂಡ ಒಂದು ಕವಿತೆನೇ.